ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L two thousand twenty five auction ಈಗ ಮುಕ್ತಾಯವಾಗಿದೆ. ಇನ್ನು R C B two thousand twenty ಫೈವ್ಗೆ ತನ್ನ ಸ್ಟ್ರಾಂಗೆಸ್ಟ್ ಅಂದರೆ ಬಲಿಷ್ಠ ಪ್ಲೇಯಿಂಗ್ ಎಲೆವನ್ನ ಯಾವ ಥರ ಇರಬೇಕಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವನ್ ನಿಮ್ಮ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ಗೆ ಯಾವ ಥರ ಇರಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಆರ್ ಸಿ ಬಿ ಒಟ್ಟಾರೆಯಾಗಿ ಮೆಗಾ ಆಕ್ಷನಲ್ಲಿ ಹದಿನಾರು ಜನ ಆಟಗಾರರನ್ನು ಖರೀದಿ ಮಾಡಿದೆ. ಅಂದರೆ ಒಂದು ಆರ್ ಟಿ ಮುಖಾಂತರ ಸ್ವಪ್ನಿಲ್ ಸಿಂಗ್ ಅವರು ತಂಡಕ್ಕೆ ಎಂಟ್ರಿ ಕೊಟ್ಟರು. ಇನ್ನು ಆರ್ ಸಿ ಬಿ ತಂಡಕ್ಕೆ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇರಬೇಕಂತ ಕೇಳೋದಾದರೆ ನೋಡ್ಬೋದು. ವಿರಾಟ್ ಕೊಹ್ಲಿ ಎಂದಿನಂತೆ ಆರ್ ಸಿ ಬಿ ತಂಡಕ್ಕೆ ಕ್ಯಾಪ್ಟನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಮತ್ತು ವಿರಾಟ್ ಕೊಹ್ಲಿ ಓಪನರ್ ಆದರೆ ಫಿಲ್ ಸಾಲ್ಟ್ ಅಥವಾ ದೇವದತ್ ಪಡಿಕಲ್ ಅವರು ತಂಡಕ್ಕೆ ಓಪನರ್ ಆಗ್ಬೋದು. ನಂಬರ್ ತ್ರೀಯಲ್ಲಿ ರಜತ್ ಪಾಟೀದಾರ್ ಇದ್ದರೆ, number four Liam Livingstone, number five Jitesh Sharma, number six Tim David, number seven Krunal Pandya. ಆದರೆ ಬಾಲಿಂಗ್ ವಿಭಾಗದಲ್ಲಿ ಭುವನೇಶ್ವರ್ ಕುಮಾರ್ ಇದ್ದರೆ, ಸುಯಶ್ ಶರ್ಮಾ ಸ್ಪಿನ್ನರ್ ವಿಭಾಗದಲ್ಲಿ. ಜಾಶ್ ಹೇಜಲ್ವುಡ್ ಮತ್ತೆ ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಯಶ್ ದಯಾಳ್ ನಮ್ಮ ತಂಡಕ್ಕೆ ಎಂದಿನಂತೆ ಇದ್ದರೆ, ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಾವು ಸ್ವಪ್ನಿಲ್ ಸಿಂಗ್ ಅಥವಾ ದೇವದತ್ ಪಡಿಕಲ್ ಅವರನ್ನು ತಂಡಕ್ಕೆ ಬಳಸಿಕೊಳ್ಬೋದು. ಇದೇನಪ್ಪ ಅಂದರೆ ಆರ್ ಸಿ ಬಿಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಎಲೆವನ್ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ಗಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.